ಹಾಯ್ ಫ್ರೆಂಡ್, ನಮಸ್ಕಾರ. Welcome to my channel housewife Usha. ಇವತ್ತು ಶಿವಂದು ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್. ಶಿವನದು ಮತ್ತೆ ಹಸುವಿನ ಒಂದು ಅಜ್ಜಿ ಕತೆ. ಅಜ್ಜಿ ಒಂದು ಲಕ್ಷ್ಮಿ ಹಸು ಅಂತೇಳಿ ಇಟ್ಕೊಂಡು ಅದನ್ನ ಚೆನ್ನಾಗಿ ಸಾಕ್ತಾ ಇರ್ತಾರೆ. ಆ ಹಸುವಿಗೆ ಅಜ್ಜಿ ಬಿಟ್ರೆ ಯಾರು ಇರೋದಿಲ್ಲ. ಹಾಗಾಗಿ ಅಜ್ಜಿನ ಲಕ್ಷ್ಮಿ ಹೇಗೆ ಹೇಳಿದ್ರೆ ಹಸುವಿಗೆ ಹಾಗೆ ಕೇಳ್ತಾ ಇರುತ್ತೆ. ಆ ಕೇಳ್ತಾ ಇದ್ದಾಗ ಹಸು ಏನು ಹೇಳುತ್ತೆ ಅಂದರೆ, ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲಮ್ಮ, ನೀವು ಚೆನ್ನಾಗಿ ನೋಡ್ಕೊತೀರ ನನ್ನನ್ನು, ನಾನು ನಿಮ್ಮ ಹತ್ರನೇ ಇರ್ತೀನಿ ಅಂತ ಹೇಳ್ತಾಳೆ. ಆದರೆ ಮಗ ಸೊಸೆ ಇಬ್ಬರೂ ಇರ್ತಾರೆ. ಆದರೆ ಅಜ್ಜಿನ ಬೇರೆ ಮಾಡಿಬಿಡ್ತಾರೆ. ಆಗ ಹಸು ನೋಡಿಕೊಂಡು ಅಜ್ಜಿ ಪಕ್ಕದಲ್ಲೇ ಇರ್ತಾಳೆ. ಆದರೆ ಮಗ ಸೊಸೆ ದೂರ ಹೋಗ್ತಾರೆ. ಆಗ ಹಸುನ ಲಕ್ಷ್ಮಿ ಅಂತ ಹೆಸರನ್ನಿಟ್ಟು ಚೆನ್ನಾಗಿ ನೋಡ್ಕೊತಾ ಇರ್ತಾಳೆ. ಆಗ ಅಜ್ಜಿಗೆ ವಯಸ್ಸಾಗುತ್ತದೆ. ಅದಕ್ಕೆ ಮೇವು ಎಲ್ಲ ಚೆನ್ನಾಗಿ ಹಾಕಿ ಅಜ್ಜಿ ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾಳೆ ಲಕ್ಷ್ಮಿ ಅಂತ ಹಸುಗೆ. ಆದರೆ ಹಸು ಗರ್ಭಿಣಿ ಆಗಿರುತ್ತದೆ. ಆ ಗರ್ಭಿಣಿ ಆಗಿದ್ದಾಗ ಅಜ್ಜಿ ಮೇವು ಹಾಕೋದು, ನೀರಿಡೋದು, ಅದನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾಳೆ. ಆದರೆ ನನಗೆ ವಯಸ್ಸಾಗ್ತಾ ಇದೆಯಲ್ಲ, ನಿನ್ನನ್ನು ಹೇಗೆ ನೋಡ್ಕೊಳ್ಳೋದು, ನನ್ನನ್ನೇ ನೋಡ್ಕೊಳ್ಳೋಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿ ಲಕ್ಷ್ಮಿ ಹಸುಗೆ ಹೇಳ್ತಾಳೆ. ಆಗ ಹಸು ಹೇಳುತ್ತದೆ, ಅಜ್ಜಿ ನೀನೇನೂ ಯೋಚನೆ ಮಾಡಬೇಡ, ನಿನ್ನನ್ನು ನಾನೇ ನೋಡ್ಕೊತೀನಿ ಅಂತ ಹೇಳಿ ಅಜ್ಜಿಗೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಕಾಡಿಗೋಗಿ ಮೇವನ್ನೆಲ್ಲ ಮೇತ್ಕೊಂಡು ಬರ್ತಾಯಿತ್ತು. ಆಗ ಅದೇ ನೀರನ್ನು ಸೇದು ನೀರೆಲ್ಲ ಕುಡಿತಾಯಿತ್ತು. ಈ ಥರ ಮಾಡಿ ಅಜ್ಜಿಗೆ ಹುಷಾರಿಲ್ಲದೆ ಮಾಡ್ತಾಯಿತ್ತು. ಆಗ ಆ ಅಜ್ಜಿ ಹೇಳ್ತಾಳೆ, ನಾನು ಎಷ್ಟು ದಿನ ಬದುಕ್ತೀನಿ, ನಾನು ಇರುವುದಿಲ್ಲ, ನನಗೆ ಹತ್ರ ಬಂದುಬಿಟ್ಟಿದೆ, ಆದರೆ ನಿನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ. ಶಿವ, ನೀನೇ ಹೇಗಾದರೂ ಮಾಡಿ ಈ ಹಸುವನ್ನ ಕಾಪಾಡಬೇಕು ತಂದೆ ಅಂತ ಹೇಳಿ ನಾಮಸ್ಮರಣೆ ಮಾಡ್ತಾಳೆ ಅಜ್ಜಿ. ಆಗ ನಾಮಸ್ಮರಣೆ ಮಾಡ್ತಾನೆ ಅಜ್ಜಿ ತೀರೋಗ್ಬಿಡ್ತಾಳೆ. ಆದರೆ ಹಸುವಿಗೆ ತುಂಬ ಚಿಂತೆ ಆಗುತ್ತದೆ. ಆ ಊರಿನಲ್ಲಿ ಒಬ್ಬ ಕಳ್ಳ ಇರ್ತಾನೆ. ಹಸುಗಳನ್ನೆಲ್ಲ ಕತ್ಕೊಂಡೋಗಿ ಮಾರಿಬಿಡೋದು, ಇಲ್ಲ ಯಾರಿಗಾದರೂ ಕೊಟ್ಬಿಡೋದು, ಈ ಥರ ಮಾಡ್ತಾ ಇರ್ತಾನೆ. ಆಗ ಹಸುವನ್ನು ನೋಡ್ತಾನೆ, ಓ ಅಜ್ಜಿ ತೀರೋದ್ರಾ, ಈ ಹಸುವನ್ನ ಹೇಗಾದರೂ ಮಾಡಿ ಮಾಂಸದವ್ರಿಗೆ ಮಾರಿಬಿಡೋಣ, ಅವ್ರಿಗೆ ಮಾರಿದ್ದಾದಮೇಲೆ ನನಗೆ ತುಂಬ ದುಡ್ಡು ಬರುತ್ತದೆ, ಇದನ್ನ ಹೇಗಾದರೂ ಮಾಡಿ ನಮ್ಮ ಮನೆಗೆ ಇಟ್ಕೊಂಡೋಗೋಣ ಅಂತ ಹೇಳಿ ಚಿಂತೆ ಮಾಡ್ತಾನೆ ಆ ಕಳ್ಳ. ಆಗ ಆ ಥರ ಕಳ್ಳ ಆ ಥರ ಚಿಂತೆ ಮಾಡ್ತಾ ಇದ್ದಾಗ ಆಗ ಹೋಗ್ತಾನೆ ಮನೆಗೆ. ಆಗ ಲಕ್ಷ್ಮಿ ಹಸು ಮಲ್ಕೊಂಡು ಅಜ್ಜಿ ಸತ್ತೋಗಿದ್ದಕ್ಕೆ ಅಳ್ತಾ ಇರುತ್ತದೆ. ಆಗ ಅಳ್ತಾ ಇದ್ದಾಗ ಹೇಳ್ತಾನೆ ಕಳ್ಳ, ನಾನು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತೀನಿ. ಅಜ್ಜಿ ನನಗೆ ಒಂದ್ಸರಿ ಹೇಳಿದರು, ಹಸುನ ನಾ ಯಾರೂ ನೋಡ್ಕೊಳ್ಳೋರಿಲ್ಲ, ಅದಕ್ಕೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದೀನಿ. ಅದನ್ನ ಹೇಗಪ್ಪ ನಾನು ಏನು ಮಾಡೋದು ಅಂತ ತುಂಬ ಚಿಂತೆ ಆಗೋಗಿದೆ ಅಂತ ಹೇಳ್ತಾಯಿದ್ರು. ಆದರೆ ನಾನು ಹೇಳ್ದೆ ಅಜ್ಜಿಗೆ, ತುಂಬ ಚೆನ್ನಾಗಿ ನಾನು ನೋಡ್ಕೊತೀನಿ ಅಜ್ಜಿ, ನೀವೇನು ಚಿಂತೆ ಮಾಡಬೇಡಿ ಅಂತ ಹೇಳಿದೆ. ಅಜ್ಜಿ ನೆಮ್ಮದಿಯಾಗಿ ಪ್ರಾಣ ಬಿಟ್ಟಿದ್ದಾರೆ, ಆದರೆ ನಿನ್ನ ನಾನೇ ನೋಡ್ಕೊತೀನಿ ಅಂತ ಹೇಳಿ ಸುಳ್ಳನ್ನೆಲ್ಲ ಹೇಳಿ ಕರೆದುಕೊಂಡೋಗಿ ಹಸುನ ಕಳ್ಳ ಕಟ್ಟಾಕ್ತಾನೆ. ಆದರೆ ಕಟ್ಟಾಕ್ಬಿಟ್ಟು ಬಂದು ಅದಕ್ಕೆ ಮೇವು ನೀರು ಎಲ್ಲ ಇಡ್ತಾನೆ, ಹಾಲೆಲ್ಲ ಕರೆಯುತ್ತಾನೆ. ಆದರೆ ಗರ್ಭಿಣಿ ಆಗಿರ್ತಕ್ಕಂಥ ಹಸುಗೆ ಅವನು ಹಾಕೋ ಮೇವು ಸಾಕಾಗೋದಿಲ್ಲ, ಕಾಡಿಗೆ ಹೋಗುತ್ತದೆ. ಕಾಡಲ್ಲೆಲ್ಲ ಮೇದ್ಕೊಂಡು ಬರುತ್ತದೆ. ಆಗ ಈ ಕಳ್ಳ ಒಂದೆರಡು ಮೂರು ದಿವಸದಿಂದ ಚೆನ್ನಾಗಿ ನೋಡ್ಕೊತಾ ಇರೋದು ನೋಡಿ ಆ ಲಕ್ಷ್ಮಿ ಹಸು ಅವ್ರ ಮನೆ ಹತ್ರನೇ ಇದ್ಬಿಡುತ್ತದೆ. ಒಂದು ದಿವಸ ರಾತ್ರಿ ಕಟ್ಟಾಕ್ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಕಟ್ಬಿಟ್ಟು ಒಬ್ಬರನ್ನ ಕರೀತಾನೆ. ಹಸುನ ಕರೆದು ವ್ಯಾಪಾರಕ್ಕಿಡ್ತಾನೆ. ಆಗ ಹಸು ಗೊತ್ತಾಗುತ್ತದೆ, ಓ ಇವನು ವ್ಯಾಪಾರ ಮಾಡೋದಕ್ಕೆ ಬಂದಿದ್ದಾನೆ, ನನ್ನನ್ನು ಮಾರಿಬಿಡ್ತಾನೆ, ಏನಪ್ಪ ಮಾಡುವುದು, ಅಯ್ಯೋ ಶಿವ ನೀನೇ ಕಾಪಾಡಬೇಕು ಅಂತ ಹೇಳಿ ಶಿವನನ್ನು ನಾಮಸ್ಮರಣೆ ಮಾಡ್ತಾನೆ. ಆಗ ಶಿವನನ್ನು ನಾಮಸ್ಮರಣೆ ಮಾಡಿದಾಗ ಹಸು, ಆಗ ಶಿವ ಒಂದು ನಾಗರ ಹಾವನ್ನು ಕಳಿಸಿ ಆ ಕಚ್ಚಲು ಕಚ್ಚಿಬಿಡುತ್ತದೆ. ಆಗ ಕಳ್ಳನಿಗೆ ಕಚ್ಚಿದ ಮೇಲೆ ಕಳ್ಳ ಸತ್ತು ಹೋಗುತ್ತದೆ. ಆಗ ಶಿವನನ್ನು ತಿಳಿದುಕೊಳ್ಳುತ್ತದೆ, ಶಿವ, ನಾನು ಭೂಮಿ ಮೇಲೆ ಬದುಕಲು ತುಂಬ ಕಷ್ಟಕರವಾಗಿದೆ, ನಾನು ಏನು ಮಾಡುವುದು, ನನ್ನನ್ನು ನೋಡ್ಕೊಳ್ಳೋರು ಯಾರೂ ಇಲ್ಲ, ಅಜ್ಜಿ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು, ಅವರು ತೀರೋದ್ರು ಅಂತ ಹೇಳುತ್ತದೆ ಹಸು. ಆಗ ಹೇಳಿದ ಮೇಲೆ, ನೀನೇನು ಚಿಂತೆ ಮಾಡಬೇಡ, ನಿನಗೆ ಒಂದು ವ್ಯವಸ್ಥೆ ಮಾಡುತ್ತೇನೆ ಅಂತ ಹೇಳಿ ಒಂದು ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತದೆ. ಆಗ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಶಿವ ಹೇಳುತ್ತಾನೆ, ನೋಡು ಹಸು, ನನ್ನ ಪ್ರೀತಿಯ ಹಸು, ಇದು ಯಾವಾಗಲೂ ನನಗೆ ಈ ಹಸುವು ನನ್ನ ದೈವ. ಆದರೆ ಈ ಆಶ್ರಮದಲ್ಲಿ ಇಟ್ಟುಕೊಂಡು ಯಾರಾದರೂ ಬಡವರ ಮಕ್ಕಳಿಗೆ ಹಾಲು ಕೊಡುತ್ತದೆ, ವಯಸ್ಸಾದವ್ರಿಗೆ ಹಾಲು ಕೊಡಿ, ಆದರೆ ಇದಕ್ಕೆ ಸ್ವಲ್ಪ ನೀವು ಮೇವು ಹಾಕಿದರೆ ಸಾಕು, ಇದು ಇರೋಷ್ಟು ದಿನ ನಿಮ್ಗೆ ಹಾಲು ಕೊಡುತ್ತದೆ, ಇದನ್ನು ಯಾವತ್ತಿಗೂ ಏನೂ ಮಾಡಬೇಡಿ, ಈ ಆಶ್ರಮದಲ್ಲೇ ಇರಲಿ ಅಂತ ಹೇಳಿ ಅದಕ್ಕೆ ಆಶ್ರಮದಲ್ಲಿ ಬಿಟ್ಟು ಬಿಟ್ಟು ಹೋಗುತ್ತಾನೆ ಶಿವ. ಆಗ ಇಲ್ಲ ಶಿವ, ನಾನು ಇಲ್ಲಿ ಬದುಕಲು ತುಂಬ ಕಷ್ಟ, ನಿನ್ನ ಜೊತೆ ಬಂದು ಬಿಡುತ್ತೇನೆ ಅಂತ ಹೇಳುತ್ತದೆ. ಆಗ ಶಿವನು ಹೇಳುತ್ತಾನೆ, ಕೈಲಾಸದಲ್ಲಿ ಬರಲು ತುಂಬ ಸಾಧ್ಯವಿಲ್ಲ, ಅದಕ್ಕೆ ತುಂಬ ರಥಗಳು ಮಾಡಬೇಕು, ತುಂಬ ಯೋಧ ಮಾಡಬೇಕು, ತಪಸ್ಸಿಗೆ ಕೂತ್ಕೋಬೇಕು. ಆದರೆ ಭೂಮಿ ಮೇಲೆ ಬದುಕಲು ತುಂಬ ಅನುಕೂಲ ಮಾಡಿಕೊಟ್ಟಿದ್ದೇನೆ, ಎಲ್ಲರೂ ಬರಲು ಆಗುವುದಿಲ್ಲ ಕೈಲಾಸಕ್ಕೆ ಅಂತ ಹೇಳಿ ಆ ಲಕ್ಷ್ಮೀ ಹಸುಗೆ ಸಮಾಧಾನ ಮಾಡಿ ಆಗ ಕೈಲಾಸಕ್ಕೆ ಬಂದು ಬಿಡುತ್ತಾನೆ ಶಿವನು. ಆಗ ಪಾರ್ವತಿ ಜೊತೆ ಹೇಳುತ್ತಾನೆ, ಹಸುವಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ, ನಾನು ಅಂದರೆ ಎಷ್ಟು ಗೌರವ, ಯಾವಾಗಲೂ ಶಿವ ಶಿವ ಅಂತಲೇ ನನ್ನನ್ನು ಶಿವನ ಧ್ಯಾನವನ್ನೇ ಮಾಡುತ್ತಾನೆ, ಶಿವನನ್ನು ತಿಳಿದುಕೊಂಡು ನಾಮಸ್ಮರಣೆ ಮಾಡುತ್ತದೆ ಹಸು. ಹಸುವಿಗೂ ನನಗೂ ತುಂಬ ನೆಂಟಿದೆಯಲ್ಲ, ನೀವು ಎಷ್ಟು ಹಸುವನ್ನು ಇಷ್ಟಪಡುತ್ತೀರಾ ಸ್ವಾಮಿ, ಹಾಗೆ ಅದು ನಿಮ್ಮನ್ನು ಇಷ್ಟಪಡುತ್ತದೆ. ನೀವು ಯಾರನ್ನು ಎಷ್ಟು ಚೆನ್ನಾಗಿ ಇಷ್ಟಪಟ್ಟರೆ ಅವರು ನಿಮ್ಮನ್ನು ಹಾಗೆ ಇಷ್ಟಪಡುತ್ತಾರೆ. ಯಾರು ಇಷ್ಟಪಡುವುದಿಲ್ಲ ಅವರು ಯಾವತ್ತಿಗೂ ಇಷ್ಟಪಡುವುದಕ್ಕೆ ಸಾಧ್ಯನೇ ಇರುವುದಿಲ್ಲ. ಪ್ರೀತಿ, ಅನುಕಂಪ, ಜಾಲಿ ಎಲ್ಲ ಇದ್ದರೆ ಮಾತ್ರ ಎಲ್ಲ ಸುಖ ಜೀವನವಾಗಿ ನಡೆಯುತ್ತದೆ. ಆದರೆ ತುಂಬ ಕೋಪಿಷ್ಟವರಿಗೆ ನಾವೆಷ್ಟೋ ಸಹನದಿಂದ ಹೇಳಿದರೂ ಅರ್ಥ ಮಾಡಿಕೊಳ್ಳಲು ಆಗುವುದೇ ಇಲ್ಲ. ಕಳ್ಳನಿಗೆ ಕಳ್ಳತನ ಮಾಡುವುದೇ ಗೊತ್ತು, ಆದರೆ ನೀವು ಕಳ್ಳನಿಗೆ ಏನು ಮಾಡಬೇಕೋ ಅದೇ ಶಿಕ್ಷೆಯನ್ನು ಕೊಟ್ಟಿರಿ. ಹಸು ಸಹನೆ, ಪ್ರೀತಿಯಿಂದ, ವಾತ್ಸಲ್ಯದಿಂದ ಎಲ್ಲರ ಜೊತೆ ಚೆನ್ನಾಗಿತ್ತು, ಅದರ ಗೌರವವನ್ನು ಅದೇ ಕಾಪಾಡಿಕೊಳ್ಳುತ್ತಿತ್ತು. ಆದರೆ ಹಸು ಅಷ್ಟು ಸಹನೆಯಿಂದ ಇದ್ದಿದ್ದಕ್ಕೆ ತಾನೇ ನೀವು ಕಾಪಾಡಿದ್ದು. ಆದರೆ ಕಳ್ಳ ಕಳ್ಳತನ ಮಾಡಿ ಅವನು ಸತ್ತು ಹೋದ. ಅವನು ಕೋಪಿಷ್ಟಕ್ಕೆ, ಅವನು ದುರಹಂಕಾರಕ್ಕೆ ಅವನೇ ಮುಳ್ಳಾದ ಅಂತ ಶಿವನು ಪಾರ್ವತಿಯು ಕೈಲಾಸದಲ್ಲಿ ಮಾತನಾಡಿಕೊಳ್ಳುತ್ತಾರೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.